Akashvani.
ಓಂ ನಮೋ ಓಂ.
ರಾಮಾಯಣ ರಸಪ್ರಸಂಗಗಳು ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ರಸಪ್ರಸಂಗಗಳ ವಾಚನಾಭಿನಯ.
ರಾಮಂಗೆ ಮೊದಲಲ್ತೆ ರಾಮಾಯಣಂ.
ಪ್ರಸ್ತುತಿ ಗಜಾನನ ಯುವಕ ಮಂಡಲ.
ರಾಮನಾಮದ ಮಹಿಮೆ ರಾಮಂಗೆ ಮಿಗಿಲೆಂಬುವಲ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ. ರಾಮಾಯಣ ರಸಪ್ರಸಂಗಗಳು.
ರಾಮಾವತಾರ ಕಿಂ ಗುರುತರಂ ತಾನೈಸೆ ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ.
ಹಿಂದಿನ ಸಂಚಿಕೆಯಲ್ಲಿ ಪಂಚವಟಿಯಲ್ಲಿ ಪರ್ಣಕುಟಿಯ ನಿರ್ಮಾಣ, ಜಟಾಯುವಿನ ಭೇಟಿ ಮತ್ತು ಅಲ್ಲಿನ ವಾತಾವರಣದ ಕುರಿತು ಕೇಳಿದಿರಿ. ಇಂದಿನ ಭಾಗದಲ್ಲಿ ಪಂಚವಟಿಯಲ್ಲಿನ ಚಳಿಗಾಲದ ಮಂಜಿನ ಸೌಂದರ್ಯ ಮತ್ತು ಅಲ್ಲಿನ ತಪೋವನದ ಜನರ ಸಂಕಷ್ಟದ ಕಥೆಯನ್ನ ಕೇಳುವಿರಿ.
ಕಳೆದತ್ತೊಂದು ವಾರಂ ಸಾರ್ತಂದುದು ಇನದಿನಂ. ಇನೋದಯಕ್ಕೆ ಮುನ್ನ ಮೈಥಿಲಿ ಪನ್ನ ಗುಡಿಯ ಕಣೆ ಎಲೆ ಬಾಗಿಲಂ ತೆರೆದು ನೋಡಿದಳ್. ಆಹಾ! ಬೆಚ್ಚಿ ತಚ್ಚರಿ ವೆರಸಿ ಮತ್ತೆ ನೋಡಿದಳು. ಕಂಡಳೇ ಜಗತ್ ಶೂನ್ಯತಾ ದೃಶ್ಯಮಂ. ಕೂಗಿ ಕರೆದಳ್ ಮಲಗಿದ ಇನಿಯನಂ. ತೋರಿದಳ್ ಬೇಗವೇಗೇಳ್ದು ಬಂದಾತಂಗೆ ಒಡವೆ ಝಣೀರೆನೆ ಕೈಯ ಬೀಸಿ. ಪ್ರಕೃತಿ ಪ್ರಿಯಂ ನೋಡಿದನು. ಸೃಷ್ಟಿಯ ಅಭಾವವನ್ನೇ ಚಿತ್ರಿಸಿದವೋಲ್ ನೀಹಾರ ರಚಿತಮಾ ಹೇಮಂತ ಮಂಜುಕಲಯಂ. ಗಿಡವಿಲ್ಲ ಮರವಿಲ್ಲ,
ಗಿಡವಿಲ್ಲ ಮರವಿಲ್ಲ,
ಮಲೆಯಿಲ್ಲ ಕಾಡಿಲ್ಲ,
ಮಲೆಯಿಲ್ಲ ಕಾಡಿಲ್ಲ,
ನೆಲವಿಲ್ಲ ಬಾನಿಲ್ಲ,
ನೆಲವಿಲ್ಲ ಬಾನಿಲ್ಲ,
ಬಿಳಿಯ ಬಣ್ಣವನುಳಿದು ನೋಟಕ್ಕೇನೊಂದೂ ಇಲ್ಲ.
ಬಿಳಿಯ ಬಣ್ಣವನುಳಿದು ನೋಟಕ್ಕೇನೊಂದಿಲ್ಲ,
ಬೆಳ್ಪೊಂದೆ, ಆಹಾ ಬೆಳ್ಪೊಂದೆ ಜಗವೆಲ್ಲ ಮುಂ.
ಬೆಳ್ಪೊಂತೆ ಜಗವೆಲ್ಲ ಮುಂ.
ಮಳಲೇ ಹೊಗೆಯಾಯ್ತೋ ನೊರೆಯೇ ಇಬ್ಬನಿಯಾಯ್ತೋ ತಾನ್ ಎಂಬ ಕಡಲಾಗೆ ಮಂಜಿನೊಳ್ ಮಸುಳಿ ತೆಪ್ಪವಾದುದು ತೇಲ್ದುದು ಅವರ ಆಶ್ರಮಂ.
ಮೈದುನಂ ಪೊಳೆಗೆ ಪೋದವನಿನ್ನು ಮೈತರನೆ. ಅದು ಏನೋ ಸದ್ದಾಗುತ್ತಿಹುದಾಲಿಸಿಂ.
ಕಿವಿಗೊಟ್ಟು ತಡಬೆ ಇರ್ದಡೆಗೆ ಕಣ್ಣಾಲಿಯಾಗಿರೆ ಇರ್ಪಿಂದೆ ನಾರುಡೆ ತೊಯ್ದು ಕೇಶಮಂ ಮೀಸೆಯಂ ರಜತ ರಜಸಮ ಹಿಮಕಣಂ ಪತ್ತಿ ಬೆಳ್ಪೆಸೆಯೇ ಮೈದೋರಿದುದು ಮೈದುನನ ಮೂರ್ತಿ.
ಇದು ಏನು ಮಂಜಿದೋ ಕಾಣೆ, ಕಣ್ದಪ್ಪಿದೊತ್ತು ಎನಗುಂ ಆ ನಿತ್ಯ ಪರಿಚಿತ ಪಥಂ. ಗೋದಾವರಿಯ ನರಸಿ ತೊಳಲುವಂತಾಯ್ತಲ್ಲ. ಕಡೆಗೆ ಕೊಂಚೆಗಳು ಉಳಿಯಲಿ ಮತ್ತೆ ಸಾರಸ ರುತಿಯ ಕೈಮರವನ ಆಲಿಸುತ್ತೆ ತೊರೆಯ ದಡ ಕೈದಿದನ್ ಕಾಲು ಹೇ. ಪುಳಿನ ಶೈತ್ಯದಿಂದಮೇ ಸಲಿಲ ಶಿಶಿರತೆಯನ್ನು ಅನುಭವಿಸಿ ಮಿಂದನಿಲ್ಲ ಚಳಿಗೆ ಸೆಡೆತು. ಈ ಮರ್ಬಿನೊಳ್ ಬಟ್ಟೆಗೆಡುವುದೇ ದಿಟಂ ಪೊಳೆವನಲ್ಗುಂ.
ನಡು ನಡುಗಿ ನಡೆದನ್ ಒಲೆಯೆಡೆಗೆ ಮುದುಗಿದ ಮೈಯ ಲಕ್ಷ್ಮಣಂ. ಪೊಳ್ತಿನಿತ ನಂತರಂ ಪೊಳ್ತೇರೆ ಸೋಲ್ತ ಮಂಜಿನ ಸೇನೆ ಸಾಂದ್ರತೆಯನ್ನುಳಿದು ವಿರಳತೆಯಾಂತುಂ ಒಳ ಸೋರ್ದು ಚೆದರಿ ದಳದಳಮ್ಮಾಗಿ ಗಿರಿ ಶಿಖರ ಸೀಮೆಯಿಂ ಮೆಲ್ಲನೆ ಪೆಡಂ ಮೆಟ್ಟಿ ಸರಿಯತೊಡಗಿತು ಸಾನು ನಿಮ್ನತೆಗೆ. ಹೊಳೆಗಾಗಿ ಹೊರಹೊಂಟನ್ ಆಶ್ರಮವನ್ ಇನಕುಲಂ ಸೀತಾಸಮೇತಂ. ಸಲಿಲ ಕಲಶಮಂ ಪಿಡಿದು ಜೊತೆ ನಡೆದನ್ ಊರ್ಮಿಳೇಶಂ. ಪಟ್ ಟಪಟ್ ಎಂದು ಹಿಮಸಿಕ್ತ ಪತ್ರದಿಂ ಬಿಳಿದುವು ತುಹಿನ ಬಿಂದು. ತೋರ ಮಳೆ ಹನಿಗಳೋಲ್ ತೂರಿ ಬಂದೆಳೆ ವಿಸಿಲ್ ಕೋಲು ಕೋಲಾಗಿ ಕಾಡಿನ ನಡುವೆ ಚೆಲ್ಲುವಾಯಿತು ಛಾಯೆ ಮಾಯೆಯ ಸೃಜಿಸಿ.
ನೋಡು ನೋಡು ಮೈಥಿಲಿ, ಅಲ್ಲಿ ಪನಿ ತಳ್ತ ಶಾದ್ವಲ ಶ್ಯಾಮ ವೇದಿಕೆಯಲ್ಲಿ ತೃಣ ಸುಂದರಿಯ ಮೂಗುತಿಯ ಮುತ್ತು ಪನಿಯಂತೆ ಮಿರು ಮಿರುಗಿ ಮೆರೆವ ಹಿಮದ ಬಿಂದು.
ಜ್ವಲಿಸುತ್ತಿದೆ ನೋಡಿ ಎಂತು ಬಣ್ಣದೆಣ್ಣೆಯ ಹಣತೆ ಸೊಡರಂತೆ ಸಪ್ತರಾಗೋಜ್ವಲಂ. ಸರ್ವ ಸೃಷ್ಟಿಯ ದೃಷ್ಟಿ ತಾಂ ಸೆರೆಯಾಗಲ್ ಒಪ್ಪಿರುವುದು ಆ ಹನಿಯ ಹೃದಯದ ಪುಟ್ಟ ಜ್ಯೋತಿಯಲಿ. ಆಹಾ, ದೇವರ ಮುಖದ ದರ್ಶನಕ್ಕೆ ಸಾಲದೇನಾ ಹನಿಯ ಕಿರುದರ್ಪಣಂ? ನಿಲ್ಲಿಂ, ಆ ಇರ್ಬನಿಯ ಕಿಡಿಗುಡಿಯೊಳ್ ಆರಾಧನೆಯ ನೆಸಗಿ ಮುಂಬರಿಯುವಂ. ದೇವಿ, ಹೇಮಂತಂ ಇಷ್ಟಋತು ತಾನೈಸೆ? ಸರಯೂ ನದಿಯೊಳಗ ಅವಗಾಹನಂ ಗೆಯ್ಯೆ ನೋಂತ ಭರತನ್ ಅದೆಂತೋ ಈ ಒತ್ತಿ ನೀಚಳಿಗೆ ಮನದಂದಪಂ.
ಜಿತೇಂದ್ರಿಯನ್ ಆತಗಾರೊತಮ ಪ್ರಿಯಮೇ.
ಧರ್ಮಜ್ಞನಾಥನ್ ಆ ಕೈಕೇಯಿ ಕ್ರೂರದರ್ಶಿನಿಯ ಗರ್ಭದಿಂ ಎಂತುಟುದಿಸಿದನೋ ಸೋಜಿಗಂ.
ಸೌಮಿತ್ರಿ, ನಿಂದಿಸದಿರಂಬೆಯಂ, ನುಡಿಯುವಡೆ ನುತಿಸು ತಮ್ಮನ ಗುಣಗಣಂಗಳಂ. ಈ ಪ್ರಕೃತಿ ಸೌಂದರ್ಯಂ ಯಮಗೆ ಪೇಸುವುದಲ್ತೆ ನಿಂದಾತರ್ಗೆ. ನೋಡದೋ, ಮಲೆಯ ನೆತ್ತೆಯಿಂ ಹಿಂಜರಿದ ಮಂಜೆಂತು ಓಡುತ್ತಿದೆ ಆ ಹೊಳೆಯ ಹರಿವ ಹೊನಲಿನ ಕಣಿವೆ ಹೊಟ್ಟೆಯೊಳ್. ನೀರ್ವಕ್ಕಿಗಳು ಕೀರ್ತಿಸುತ್ತಿವೆ ಮೂಡು ನೇಸರಂ. ಅದೋ ಅದೋ ನದಿಯ ನೀರ್ ಮಿರುಗುತ್ತಿದೆ ಪಾದರಸದೊಳ್, ಪ್ರತಿಕೃತಿಸಿ ದಿವಾಕೀರ್ತಿಯಂ.
ಮಿಂದು ನಾರ್ಮಡಿಯುಟ್ಟು ಹಿಂದುರುಗಿ ಬರ್ಪಾಗಳ್ ಅಗ್ರಜಂ ಜಲಪೂರ್ಣ ಕಲಶಮಂ ಪೊತ್ತು ನಡೆದಿರ್ದ ಅವರಜಂಗೆ.
ನಾಮಿಲ್ಲಿಂದೆ ಪಿಂತೆ ಮರಳುವ ಪೊಳ್ತು ಸನಿಹಮಾದುದು ತಮ್ಮ. ನಾಳೆ ನಾಡಿದರೊಳಗೆ ಮಂಗಳ ಮುಹೂರ್ತಮಂ ಪಾರ್ದು ಪೊರಮಟ್ಟರೆ ಅವಧಿಯ ಕೊನೆಗೆ ಭರತಂಗೆ ಪೂಣ್ಕೆ ನುಡಿಗೊಟ್ಟಂತೆ ಮುಟ್ಟುವೆ ಅಯೋಧ್ಯೆಯಂ. ಬಂದ ಮಾರ್ಗಂ ಬಿಡಿದು ಋಷಿವರ್ಯರಂ ಕಂಡು ವಂದಿಸಿ ನುಡಿಸಿ ಮುಂದೆ ತೆರಳುವಂ.
ದಾರಿಯೆಡೆ ಹೊಮ್ಮಿದ ಎಳೆ ಹೊಂಬಿಸಿಲ್ ಬಿಳ್ದೊಂದು ಬಿದಿರ್ಮೆಳೆಯ ತುದಿ ಗಣೆಯೊಳಿರ್ದೊಂದು ಕಾಮಳ್ಳಿಗಳ ಹಿಂಡು ಹಾರಿದುದು ಗುಂಪುಲಿಯ ನೆಸೆದು.
ಆ ದನಿ ಇಂಪೆ ಹೆಪ್ಪುಗಟ್ಟು ತೈಕಿಲಿಗೆ ಹನಿ ಹನಿಯ ಒಲೆ ಹೊಳೆವ ಮುತ್ತಿನ ಮಳೆಯ ಸೂಸಿತೆನೆ ಗರಿ ಗರಿ ಎಲೆಯ ಹಿಮ ಮಣಿಗಳುದುರಿದವು ಸೀತಾ ಶಿರೋರುಹಕ್ಕೆ.
ದೇವಿಯರನ್ನು ಅಭಿನಂದಿಸುತ್ತಿಹಳ್ ಅರಣ್ಯ ಸಖಿ.
ಅಲ್ತಲ್ತು ತಂಗಿ ಊರ್ಮಿಳೆಯ ಕಣ್ಣೀರುಗಳ್ ಮುನ್ಬರ್ಪ ಸೊಗಕುರ್ಕಿ ಮುಂಗಾಣ್ಕೆಗಳನ್ನರ್ಪಿಸಿ ಹವೈ ಪ್ರಾಣೇಶ್ವರನ ಚರಣತಲಕ್ಕೆ.
ಏಂ ಜಾಣ್ನುಡಿ
ಎನುತೆ ನಾಣ್ಚಿದ ಲಕ್ಷ್ಮಣನ್ ಮತ್ತೆ,
ಅಣ್ಣಯ್ಯ, ನಿಮ್ಮ ಪಟ್ಟಾಭಿಷೇಕಕ್ಕೆ ಇಂತುಟೆ ಒಲಂ ಮುತ್ತಿನ ಮಳೆಗಳಕ್ಕೆ ಎಂದು ಪರಸಿದಳಲ್ತೆ ಸರ್ವಮಂಗಳೆ ಜಗಜ್ಜನನಿ.
ತಾತ್ಪರ್ಯಮಂ ಪೇಳ್ವೆಯಾದೊಡೆ ಏಕೋ ತಳ್ಳಂಕಗೊಳ್ಳುತ್ತಿದೆ ಮನ್ಮನಂ. ಲೋಕದನುಭವಮಿಂತೆ. ಗುರಿ ಬಳಿಗೆ ಸಾರಿ ಬರೆ ಪೆರ್ಚಿದಪುದೆರ್ದೆಯ ಕುದಿದಾಟಮುಂ.
ಮುಂದೆ ನುಡಿದೋರ್ದರಿಲ್ಲ ಒರ್ವರು ತಂತಮ್ಮ ಚಿತ್ತ ಚಿಂತೆಯ ಭಾರಮಂ ಪೊತ್ತ ಮೌನದಿಂ ಪೊಕ್ಕರ ನಿರ್ಜನ ಜನಸ್ಥಾನದ ಕುಟಿಗೆ ಭುಜಿಸಿ ವನಜನ್ಯ ಫಲಫಲಂಗಳನ್ ಎಲವನೆಯ ಹೊರಗೆ ಲಘು ಕುಟ್ಟಿ ಮಸ್ತಳದಿ ವಿಶ್ರಮಿಸಿಕೊಳ್ಳುತ್ತಿರೆ ರಘುಕುಲರೆಡೆಗೆ ಬಂದುದು ಆ ಜನಸ್ಥಾನದ ಸುತ್ತಣ ತಪೋವನದೊಳ್ ಅಲ್ಲಲ್ಲಿ ನೆಲೆಸಿರ್ದ ಕಿತ್ತಡಿಗಳೊಂದು ಕೂಟಂ.
ಓ ರಾಮಚಂದ್ರ, ಅಶುಭ ವಾರ್ತೆಯಂ ಪೊತ್ತು ತಂದೆವೋ ನಿನಗೆ ಶುಭದರ್ಶಿ. ನೀನಿಲ್ಲಿನಿಂದ ಮೊದಲಿಂದಂ ಇಂದಿನವರೆಗೆ ನಮಗಾಯ್ತು ನೆಮ್ಮದಿಯ ಬಾಳ್ಕೆ. ಮೊನ್ನೆಯ ಸಂಜೆ ಬೇರ್ಗಳಂ ತರ ಹೋದ ನಮ್ಮವರ ನಾರೋ ಮಾಯಾವಿಗಳ್ ತಿಣ್ಣನೆ ಬಡಿದರಲ್ತೆ. ರಕ್ಕಸರ ಪೆರ್ತಂಡವೊಂದಿತ್ತೀಚೆಗಿತ್ತಣ್ಗೆ ನುರ್ಗುತಿರ್ಪಾ ಶಂಕೆಯ ಮಗೆ. ಪಿಂತಿರುಗಿ ನೀಂ ಪೋಪೆಯಪ್ಪೊಡೆ ಕೆಲ ದಿನಂಗಳ್ ಇಲ್ಲಿಯೇ ತಳುವಿ. ಓ ಪೃಥ್ವಿಪತಿ, ಓ ರಾಮಚಂದ್ರ, ನಿನ್ನ ಬಿಲ್ಲಿನ ಜೇವಡೆಯ ದನಿಯ ದುರ್ದಮ್ಯ ರಕ್ಷಣೆಯನ್ ಯಮಗಿತ್ತು ತೆರಳಯ್ಯ.
ಅಭಯವಚನವನಿತ್ತು ಕಳುಹಿದನ್ ಬೆದರಿದ ಜಡೆವತ್ತರಂ ಕಳವಳವನುಳಿದು ತಮ್ಮನಂ ಬೆಸಸಿದನ್.
ಸೌಮಿತ್ರಿ, ಸುತ್ತಣ ಅರಣ್ಯಮಂ ಸುತ್ತಿಬ, ಬೆನ್ಗಿರಲಿ ಋಷಿ ಅಗಸ್ತ್ಯ ಕೊಟ್ಟ ಶರಥಿ, ಶರಭಂಗ ಮುನಿಯಿತ್ತ ಕೋದಂಡಮಂ ಕೈಕೊಂಡು ನಡೆ. ಮತ್ತೆ ಮೊದಲಾಗುವಂತೆ ಓಲ್ ತೋರುತ್ತಿಹುದು ಎಮ್ಮ ಕಾಂತಾರ ಕಷ್ಟಂ.
ಓಂ ನಮೋ ಓಂ ನಮೋ ನಮೋ ಓಂ ನಮೋ.
ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ಪದ್ಯಗಳ ವಾಚನಾಭಿನಯ ರಾಮಾಯಣ ರಸಪ್ರಸಂಗಗಳು ಇದುವರೆಗೆ ಕೇಳಿದಿರಿ.
ರಾಮಂಗೆ ಮೊದಲಲ್ತೆ ರಾಮಾಯಣಂ.
ಪ್ರಸ್ತುತಿ ಗಜಾನನ ಯುವಕ ಮಂಡಲ.
ಮುನ್ನಲ್ತೆ ಪಿರಿದಲ್ತೆ ಮೈಯಲ್ತೆ ಮನೆಯಲ್ತೆ ರಾಮಾಯಣಂ.
ನಿರ್ದೇಶನ ಗಣೇಶ್ ಎಂ ಉಡುಪಿ.
ಭಾಗವಹಿಸಿದವರು ಬಿಂದು ರಕ್ಷಿದಿ, ಹರ್ಷ ಶಿವಮೊಗ್ಗ, ಅವಿನಾಶ್ ಕಾಸರಗೋಡ್, ಗಣೇಶ್ ಎಂ ಉಡುಪಿ, ಭಾರ್ಗವ ಹೆಗ್ಗೋಡು, ಅನೂಶ್ ಎ ಶೆಟ್ಟಿ ಹುಣಸೂರು. ನಿರ್ಮಾಣ ಟಿವಿ ವಿದ್ಯಾಶಂಕರ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಮತ್ತೆ ಮುಂದಿನ ವಾರ ಇನ್ನಷ್ಟು ರಸಪ್ರಸಂಗಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಇದು akashavani bengaluru ಕೇಂದ್ರದ ಕೊಡುಗೆ.